ಸಂಘದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ವಿಪಕ್ಷ ನಾಯಕ ಅಶೋಕ್. ಸದನದಲ್ಲಿ RSS ವಿರುದ್ಧ ದಾಳಿಯಾದ್ರೂ ಕೂಡ ಅಶೋಕ್ ಮೌನವೃತ. ಟು ಎ ಮೀಸಲಾತಿ ವಿಚಾರದಲ್ಲಿ RSS ವಿರುದ್ಧ ಕಾಂಗ್ರೆಸ್ ವಾಗ್ಬಾಣವನ್ನೇ ಹರಿಸಿದೆ. ಇನ್ನು ಹೋರಾಟದಲ್ಲಿ ಕಲ್ಲನ್ನ ಹೊಡೆಸಿದ್ದೇ RSS ಅಂತ ಕೈ ಶಾಸಕರು ಹೇಳಿದ್ರು. ಸಂಘವನ್ನ ನೇರಾನೇರವಾಗಿ ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಹಿಗ್ಗಾಮುಗ್ಗಾ ವಾಗ್ದಾಳಿಯನ್ನ ಮಾಡಿದೆ. ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ತುಟಿಕ್ ಪಿಟಿಕ್ ಅನ್ನದ r ashok, ವಿರೋಧ ಪಕ್ಷದ ನಾಯಕನಾಗಿ ವಿರೋಧಿಸಬೇಕಾಗಿದ್ದಂತಹ r ashok. ಆದ್ರೆ ಸದನದಲ್ಲಿ ಸೈಲೆಂಟ್ ಮೂಡ್ಗೆ ಜಾರು ಬಿಟ್ಟಿದ್ದಾರೆ r ashok ಅವರು. ಹೀಗಾಗಿನೇ ಅಶೋಕ್ ವರ್ತನೆಗೆ ಬಿಜೆಪಿ ಶಾಸಕರೇ ಫುಲ್ ಗರಂ ಆಗಿದ್ದಾರೆ. ಸಂಘವನ್ನ ಟೀಕಿಸಿದ್ರು ಕೂಡ ಅಶೋಕ್ ಮೌನವಾಗಿ ಇದ್ದಿದ್ ಯಾಕೆ ಅನ್ನೋ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಇನ್ನು ಕಾಂಗ್ರೆಸ್ಗೆ ತಿರುಗೇಟನ್ನ ನೀಡಲು ಅಶೋಕ್ ಯಾಕೆ ಮುಂದಾಗಿಲ್ಲ ಅನ್ನೋ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇನ್ನು ವಿಪಕ್ಷ ನಾಯಕನೇ ಅಸಮರ್ಥನಾದ್ರೆ ಸದನದಲ್ಲೇ ನಮ್ಮ ಗತಿ ಏನು ಅನ್ನೋ ಚಿಂತೆ ಶುರು ಆಗಿದೆ. ನೀವೇ ಹೀಗಾದ್ರೆ ನಮ್ಮ ಸಮಸ್ಯೆಯನ್ನ ಯಾರ ಬಳಿ ಹೇಳ್ಕೊಳ್ಳೋದು? ಬಿಜೆಪಿ ವಲಯದಲ್ಲೇ r ashok ವಿರುದ್ಧ ಭಾರಿ ಆಕ್ರೋಶಗಳ ಅಲೆ ಎದ್ದಿದೆ. ಪಂಚಮಸಾಲಿ ಸಮುದಾಯ ಟು ಎ ಮೀಸಲಾತಿಗಾಗಿ ಹೋರಾಟವನ್ನ ನಡೆಸಿದ್ರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ r ashok ಅವರು ಈಗ RSS ನ ಕಂಗೆಣ್ಣಿಗೆ ಗುರಿಯಾಗಬಿಟ್ಟಿದ್ದಾರೆ. ಸದನದಲ್ಲಿ RSS ವಿರುದ್ಧ ನೇರಾನೇರವಾಗಿ ದಾಳಿಯನ್ನ ಮಾಡಿದ್ರು ಕೈ ಶಾಸಕರು. ಆದ್ರೆ ಈ ವಿಚಾರದಲ್ಲಿ ಅಶೋಕ್ ಅವರು ಫುಲ್ ಸೈಲೆಂಟ್ ಮೂಡ್ ನಲ್ಲಿದ್ರು. ಟು ಎ ಮೀಸಲಾತಿ ವಿಚಾರದಲ್ಲಿ RSS ವಿರುದ್ಧ ಕಾಂಗ್ರೆಸ್ ವಾಗ್ಬಾಣವನ್ನ ಬಿಟ್ಟಿತ್ತು. ಹೋರಾಟದಲ್ಲಿ ಕಲ್ಲನ್ನ ಹೊಡೆಸಿದ್ದೇ RSS ಅಂತ ಕೈ ಶಾಸಕರು ಹೇಳಿದ್ರು. ಇಷ್ಟೆಲ್ಲ ನೇರವಾಗಿ ಸಂಘವನ್ನ ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನ ಮಾಡಿದ್ರು ಕೂಡ ತುಟಿಕ್ ಪಿಟಿಕ್ ಅನ್ನಲಿಲ್ಲ ಅಶೋಕ್ ಅವರು. ಅಂದ್ರೆ ವಿರೋಧ ಪಕ್ಷದ ನಾಯಕರಾಗಿ ಯಾಕೆ ಅದನ್ನ ವಿರೋಧ ಮಾಡಿಲ್ಲ ಅನ್ನೋ ಪ್ರಶ್ನೆ ಎದ್ದಿದೆ. ಆದ್ರೆ ಸದನದಲ್ಲಿ ಸೈಲೆಂಟ್ ಆಗಿದ್ದಾರೆ. ವಿಪಕ್ಷ ನಾಯಕ r ashok ಅವರು ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ. ಹೀಗಾಗಿನೇ ಅಶೋಕ್ ಅವರ ವರ್ತನೆಗೆ ಬಿಜೆಪಿಯ ಶಾಸಕರು ಈಗ ಫುಲ್ ಗರಂ ಆಗಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಆ ರೀತಿಯಾಗಿ ಸಂಘವನ್ನ ನೇರ ನೇರವಾಗಿ ಟೀಕಿಸ್ತಿದ್ದಾರೆ, ಹಿಗ್ಗಾಮುಗ್ಗವಾಗಿ ವಾಗ್ದಾಳಿಗಳನ್ನ ಮಾಡ್ತಿದ್ದಾರೆ. ಯಾಕೆ ಮೌನವಾಗಿದ್ದೀರಿ? ವಿಪಕ್ಷ ನಾಯಕರಾಗಿ ಯಾಕೆ ಸೈಲೆಂಟ್ ಆಗಿದ್ದೀರಿ? ನೀವು ತಿರುಗೇಟನ್ನ ಕೊಡ್ಬೋದಿತ್ತಲ್ಲ ಅನ್ನೋದಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ವಿಪಕ್ಷ ನಾಯಕನೇ ಅಸಮರ್ಥನಾದ್ರೆ ಸದನದಲ್ಲಿ ನಮ್ಮ ಗತಿ ಏನನ್ನೋ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ನೀವೇ ಹೀಗಾದ್ರೆ ನಮ್ಮ ಸಮಸ್ಯೆಯನ್ನ ಯಾರ ಬಳಿ ಹೇಳ್ಕೋಬೇಕು ಅಂತ ಬಿಜೆಪಿ ವಲಯದಲ್ಲೇ r ashok ವಿರುದ್ಧ ಅವರು ಸೈಲೆಂಟ್ ಆಗಿರುವಂತಹ ವಿಚಾರಕ್ಕೆ ಭಾರಿ ಆಕ್ರೋಶಗಳು ಹೊರಗಾಗ್ತಿದ್ದಾರೆ.